ಎಲ್ರಿಗೂ ನಮಸ್ಕಾರ. Welcome to Doctor Aishwarya Gowda's YouTube channel. So ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಸಪೋರ್ಟ್ ಮಾಡಿದ್ರು, ಅದೇ ರೀತಿ ನನಗೆ ಯೂಟ್ಯೂಬಲ್ಲೂ ಕೂಡ ಸಪೋರ್ಟ್ ಮಾಡಿ. ಸೊ ಇವತ್ತಿನ ಟಾಪಿಕ್ ಏನು ಅಂತ ಅಂದರೆ vaginal itching. ಸೊ ಇವಾಗಿನ ಟೀನೇಜರ್ಸ್ ಅಲ್ಲಿ ತುಂಬಾ ಮೇಜರ್ ಆಗಿ ಕಾಣಿಸ್ಕೊತಿರುವಂಥ ಪ್ರಾಬ್ಲಮ್ ಯಾವುದು ಅಂತ ಅಂದ್ರೆ vaginal itching. Tight fitting dress ಅನ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಲೈಕ್ ಟ್ರೌಸರ್ಸ್ ಆಗಿರ್ಬೋದು ಅಥವಾ ಜೀನ್ಸ್ ಆಗಿರ್ಬೋದು, ತುಂಬಾ ಟೈಟ್ ಆಗಿರುವಂಥ ಬಟ್ಟೆಗಳನ್ನ ಯೂಸ್ ಮಾಡ್ತಾರೆ. ಸೊ ಈ ತರ ಮಾಡಿದಾಗ ಏನಾಗುತ್ತೆ ಅಂದ್ರೆ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಅಥವಾ ವೆಜೈನಲ್ ಇಚಿಂಗ್ ಅನ್ನೋದು ತುಂಬಾ ಕಾಮನ್ ಆಗುತ್ತೆ. ಸೊ ಈ ತರ ಇದ್ದಾಗ ಈ ಒಂದು ತ್ರೀ ಮ್ಯಾಜಿಕಲ್ ರೆಮಿಡೀಸ್ನ ಫಾಲೋ ಮಾಡಿ ನಿಮ್ಮ ವೆಜೈನಲ್ ಇಚಿಂಗ್ನ ಇನ್ಸ್ಟೆಂಟ್ ಆಗಿ ರೆಡ್ಯೂಸ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಅದು ಯಾವುದು ಅಂತ. ಫಸ್ಟ್ ಒನ್ ಏನು ಅಂತ ಅಂದ್ರೆ ನಿಮ್ಮ ವೆಜೈನಲ್ ಇಚಿಂಗ್ ಇರುವಂತ ಜಾಗದಲ್ಲಿ ಕೋಲ್ಡ್ ಪ್ರೆಸ್ಡ್ ಆಯಿಲ್ನ ಯೂಸ್ ಮಾಡೋದು. ಯಾವ ಒಂದು ಕೋಲ್ಡ್ ಪ್ರೆಸ್ಡ್ ಆಯಿಲ್ನ ಯೂಸ್ ಮಾಡಬೇಕು ಅಂತ ಅಂದ್ರೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಬೇಕಾಗತ್ತೆ. ಗಾಣದಲ್ಲಿ ತೆಗ್ದಿರುವಂತ ಕೊಬ್ಬರಿ ಎಣ್ಣೆನ ನೀವು ಯೂಸ್ ಮಾಡಬೇಕಾಗತ್ತೆ. ಗಾಣದ ಎಣ್ಣೆನ ಬಳಸೋದ್ರಿಂದ ಏನಾಗುತ್ತೆ ಅಂದ್ರೆ ವೆಜೈನಲ್ ಇಚಿಂಗ್ ಕಡಿಮೆ ಆಗುತ್ತೆ. ಹಾಗಿದ್ರೆ ಇದನ್ನ ಹೇಗೆ ಮಾಡೋದು ಅಂತ ಅಂದ್ರೆ ವೆಜೈನಾದಲ್ಲಿ ಯಾವ ಒಂದು ಭಾಗದಲ್ಲಿ ನಿಮ್ಗೆ ತುರಿಕೆ ಅಂದ್ರೆ ಇಚಿಂಗ್ ಜಾಸ್ತಿ ಆಗ್ತಿದೆ, ಆ ಒಂದು ಜಾಗದಲ್ಲಿ ಈ ಎಣ್ಣೆನ ನೀವು ಸವರ್ಬೇಕಾಗತ್ತೆ. ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಉಗುರು ಬೆಚ್ಚ ನೀರಲ್ಲಿ, ಬಿಸಿನೂ ಇರಬಾರ್ದು ತಣ್ಣಗೂ ಇರಬಾರ್ದು, ಲೂಕ್ ವಾರ್ಮ್ ವಾಟರ್ ಅಲ್ಲಿ ನೀವು ಇದನ್ನ ವಾಶ್ ಮಾಡಬೇಕಾಗತ್ತೆ. ಅಂಡ್ ಅಗೇನ್ ನಿಮ್ಮ ವೆಜೈನಲ್ ರೀಜನ್ ಅನ್ನ ನೀವು ಡ್ರೈ ಅಂಡ್ ಕ್ಲೀನ್ ಆಗಿ ಇಟ್ಕೋಬೇಕು, ಯಾವುದೇ ರೀತಿ ತೇವಾಂಶ ಇರಬಾರ್ದು. ಅಂಡ್ ಸೆಕೆಂಡ್ ಒನ್ ಏನು ಅಂತ ಅಂದ್ರೆ ಈ ತರ ವೆಜೈನಲ್ ಇಚಿಂಗ್ ಪ್ರಾಬ್ಲಮ್ಸ್ ಏನಾದರೂ ಬಂದಾಗ ಫಸ್ಟ್ ಒನ್ ಬಂದ್ಬಿಟ್ಟು ನಿಮ್ಮ ಅಂಡರ್ ಗಾರ್ಮೆಂಟ್ಸ್ನ ಚೇಂಜ್ ಮಾಡಬೇಕಾಗುತ್ತೆ. ಸೊ ಅಂಡರ್ ಗಾರ್ಮೆಂಟ್ಸ್ ಅಂತ ಹೇಳಿದ್ರೆ ಬ್ರೀತಬಲ್ ಆಗಿರುವಂತ ಕಾಟನ್ ಅಂಡರ್ ವೇರ್ಸ್ ಅಂದ್ರೆ ಅಂಡರ್ ಗಾರ್ಮೆಂಟ್ಸ್ನ ಯೂಸ್ ಮಾಡಬೇಕು. ಯಾವುದೇ ರೀತಿ ಸಿಂಥೆಟಿಕ್ ಅಂಡರ್ ಗಾರ್ಮೆಂಟ್ಸ್ನ ಯೂಸ್ ಮಾಡ್ತಿದ್ರೆ ಅದನ್ನ ಇಮಿಡಿಯೇಟ್ ಆಗಿ ಸ್ಟಾಪ್ ಮಾಡಿ. ವೆಜೈನಲ್ ವಾಶ್ ಅಂದ್ರೆ ವಿ ವಾಶ್ನ ಯೂಸ್ ಮಾಡ್ಬೇಕಾ? ಖಂಡಿತವಾಗ್ಲೂ ಇಲ್ಲ. ತ್ರಿಫಲಾ ವಾಶ್ ಅಂತ ಹೇಳ್ತೀವಿ. ಸೊ ಈ ಒಂದು ತ್ರಿಫಲಾದಲ್ಲಿ ಆಮ್ಲ ಆಗಿರ್ಬೋದು, ಗೂಸ್ಬೆರೀಸ್ ಆಗಿರ್ಬೋದು, ನಟ್ಮೆಗ್ ಆಗಿರ್ಬೋದು, ಈ ಎಲ್ಲಾ ಒಂದು ಪ್ರಾಪರ್ಟೀಸ್ನ ಈಕ್ವಲ್ ಪ್ರಪೋರ್ಷನ್ ಅಲ್ಲಿ ಇದನ್ನ ಒಂದು ಪ್ರಿಪ್ರೇಷನ್ ಮಾಡಿರ್ತಾರೆ. ಸೊ ಈ ಒಂದು ತ್ರಿಫಲಾನ ಯೂಸ್ ಮಾಡೋದ್ರಿಂದ ನಿಮ್ಮ ವೆಜೈನಲ್ ಇಚಿಂಗ್ ಬಂದ್ಬಿಟ್ಟು ಇನ್ಸ್ಟೆಂಟ್ ಆಗಿ ರೆಡ್ಯೂಸ್ ಆಗುತ್ತೆ. ಹಾಗಿದ್ರೆ ಹೇಗೆ ಈ ಒಂದು ತ್ರಿಫಲಾ ವಾಶ್ ಅನ್ನ ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಒಂದು ಜಾರ್ ಆಫ್ ಗ್ಲಾಸ್ಗೆ ಒನ್ ಅಥವಾ ಟೂ ಸ್ಪೂನ್ಸ್ ಆಫ್ ತ್ರಿಫಲಾ ಪೌಡರ್ನ ನೀವು ಹಾಕಿ ಒಂದು ಡೈಲ್ಯೂಟ್ ಮಾಡಬೇಕು. ಚೆನ್ನಾಗಿ ಇದನ್ನ ಸ್ಟಿರ್ ಮಾಡಿ ಒಂದು ಡೈಲ್ಯೂಷನ್ ಮಾಡಬೇಕು. ಸೊ ಈ ಒಂದು ವಾಟರನ್ನೇ ನೀವು ಏನು ಮಾಡಬೇಕು ಅಂದರೆ ವೆಜೈನಾನ ವಾಶ್ ಮಾಡೋದಕ್ಕೆ ಯೂಸ್ ಮಾಡಬೇಕು. ಸೊ ಯಾಕೆ ಇದೇ ಒಂದು ವಾಟರ್ನ ಯೂಸ್ ಮಾಡಬೇಕು ಅಂತ ಅಂದರೆ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್ ಇರುತ್ತೆ. ಸೊ ಇದು ಏನು ಮಾಡುತ್ತೆ ಅಂದರೆ ಇಮಿಡಿಯೇಟ್ ಆಗಿ ನೀವು ಈ ಒಂದು ವಾಟರಲ್ಲಿ ವೆಜೈನಾನ ವಾಶ್ ಮಾಡೋದ್ರಿಂದ ನಿಮ್ಮ ಪಿ ಹೆಚ್ ಲೆವೆಲ್ ಬ್ಯಾಲೆನ್ಸ್ ಆಗುತ್ತೆ, ಅದ್ರ ಜೊತೆಗೆ ನಿಮ್ಮ ವೆಜೈನಲ್ ಇಚಿಂಗು ಕೂಡ ಕಡಿಮೆ ಆಗುತ್ತೆ. ಅಂಡ್ ಲಾಸ್ಟ್ ಒನ್ ಏನು ಅಂತ ಅಂದ್ರೆ ಸಿಟ್ಸ್ ಬಾತ್ ಅಂತ ಹೇಳ್ತೀರಿ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂತ ಫೋಟೋ ನೋಡ್ತಿದ್ದೀರಾ ಅಲ್ವಾ, ಇದನ್ನ ಸಿಟ್ಸ್ ಬಾತ್ ಅಂತ ಹೇಳ್ತೀವಿ. ಈ ಒಂದು ವಾಟರಿನ ಟೆಂಪರೇಚರ್ ಲೂಕ್ ವಾರ್ಮ್ ಇರಬೇಕು, ಅಂದ್ರೆ ಉಗುರು ಬೆಚ್ಚಗಿರ್ಬೇಕು. ಅತಿ ಹೆಚ್ಚಾಗಿ ಬಿಸಿನೂ ಇರಬಾರ್ದು, ಅತಿ ಹೆಚ್ಚಾಗಿ ತಣ್ಣಗೂ ಇರಬಾರ್ದು. ಈ ಒಂದು ವಾಟರಿಗೆ ಹತ್ತರಿಂದ ಹದಿನೈದು ಬೇವಿನ ಎಲೆಗಳನ್ನ ಹಾಕಿ ನೀವು ಈ ಒಂದು ಸಿಟ್ಸ್ ಬಾತ್ ಅಲ್ಲಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಕುತ್ಕೊಬೇಕು. ವೆಜೈನಲ್ ಏರಿಯಾನ ತುಂಬಾ ಡ್ರೈ ಆಗಿ ಇಟ್ಕೊಳ್ಳಿ, because ನೀವು ಎಷ್ಟು ತೇವಾಂಶ ನಿಮ್ಮ ವೆಜೈನಲ್ ರೀಜನಲ್ಲಿ ಇಟ್ಕೋತೀರೋ ನಿಮಗೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇಲ್ಲ ಅಂದರೆ vaginal itching ಬಂದ್ಬಿಟ್ಟು ಕಾಮನ್ ಆಗಿ ಬರ್ತಾನೆ ಇರುತ್ತೆ. ಸೊ ಯಾರೆಲ್ಲ ನಿಮ್ಮ ಫೀಮೇಲ್ ಫ್ರೆಂಡ್ಸಿಗೆ vaginal itching problem ಇದೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು.